Hi all, welcome to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಇವಾಗಂತೂ ಚಳಿಗಾಲ ಆಗಿರೋದ್ರಿಂದ ತುಂಬಾ ಚಳಿ ಇರುತ್ತೆ. ಅದಕ್ಕೆ ಬೆಳಗ್ಗೆ ಸ್ವೆಟರು, ತಲೆಗೆ ಬಟ್ಟೆ ಅದನ್ನೆಲ್ಲ ಫುಲ್ಲು ಪ್ಯಾಕಿಂಗ್ ಆಗೇ ಇರ್ತೀವಿ. ನಾನು ಉಲ್ಲನ್ ಟೋಪಿ ಎಲ್ಲ ಹಾಕ್ಕೊಳ್ಳೋದಿಲ್ಲ, ನನಗೆ ಯಾಕೋ ಕಂಫರ್ಟಬಲ್ ಅಂತ ಅನಿಸೋದೇ ಇಲ್ಲ. ಇನ್ನು ನಾನು ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇನ್ನು ಮಾರ್ನಿಂಗ್ ಡ್ರಿಂಕ್ ಅಂತ ಹೇಳಿ ರಾತ್ರಿನೇ ನಾನು ಮೆಂತ್ಯ ನೆನೆಸಿಟ್ಟಿದ್ದೆ. ಈ ಮೆಂತ್ಯ ನೆನೆಸಿರೋ ನೀರನ್ನು ಹಾಗೆ ಕುಡಿದ್ರೂ ಆಗುತ್ತೆ, ಬಟ್ ತಣ್ಣಗಿರುತ್ತೆ, ಚಳಿಗಾಲದಲ್ಲಿ ತಣ್ಣಗಿರೋದನ್ನ ಕುಡಿಯೋದಕ್ಕೆ ಕಷ್ಟ ಆಗುತ್ತೆ ಅಂತ ಅದನ್ನು ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ಕುಡಿತೀನಿ. ಅದಕ್ಕೆ ಬೇರೆ ಏನೂ ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಇದನ್ನು ಕುಡಿಯೋದ್ರಿಂದ ನಮಗೆ ಇದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಹಾಗೆ ಶುಗರ್ನ ಕಡಿಮೆ ಮಾಡುತ್ತೆ. ಶುಗರ್ ಇರೋರಂತೂ ಕಂಪಲ್ಸರಿ ಇದನ್ನು ಕುಡಿಯೋದ್ರಿಂದ ದಿನಕ್ಕೆ ಒಂದು ಸಲನಾದರೂ ಕುಡಿದ್ರೆ ಖಂಡಿತ ಶುಗರು ನಾರ್ಮಲಿಗೆ ಬರುತ್ತೆ. ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಿದ್ದೀನಿ, ನಾನು ನೋಡಿದ್ದೀನಿ. ಅಂದರೆ ನಮ್ಮ ರಿಲೇಟಿವ್ಸಲ್ಲೇ ಇದನ್ನು ಮಾಡೋದನ್ನೆಲ್ಲ ನೋಡಿಬಿಟ್ಟು ನನ್ನ ಎಕ್ಸ್ಪೀರಿಯೆನ್ಸ್ ಅಂತ ಹೇಳಿದೆ, ಬಟ್ ನಾನಲ್ಲ. ಮಾರ್ನಿಂಗ್ ಡ್ರಿಂಕ್ ಅಂತ ಇದನ್ನೆಲ್ಲ ಕುಡ್ಕೊಂಡ್ಬಿಟ್ಟು ಜಸ್ಟ್ ಒಂದು ಕಡೆ ಕಾಫಿ ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಬ್ರೂ ಕಾಫಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಬ್ರೂ ಕಾಫಿ ಅಂದರೆ ಇಷ್ಟ ಆಗುತ್ತೆ. ಬಟ್ ನಾವು ಕಾಫಿ ಟೀ ಯಾವುದನ್ನು ಕುಡಿಯೋಲ್ಲ, ತುಂಬ ರೇರು. ತುಂಬ ಚಳಿ ಇದ್ದಿದ್ದರಿಂದ, ಮನೇಲಿ ರಿಲೇಟಿವ್ಸ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಕಾಫಿ ಮಾಡಿದೆ. ಬಟ್ ನಾನು ಪರ್ಸ್ನಲಿ ಕಾಫಿ ಟೀ ಯಾವುದನ್ನು ಕೂಡ ಅಷ್ಟಾಗಿ ಕುಡಿಯಲ್ಲ. ಮಳೆಗಾಲದಲ್ಲಿ ಮಾತ್ರ ಬೆಲ್ಲದ ಕಾಫಿ ಕಂಪಲ್ಸರಿ ಕುಡಿತೀವಿ. ಹೀಗೆ ತುಂಬ ಚಳಿ ಆ ಥರ ಕೆಲವೊಂದೊಂದು ಸಲ ಕುಡಿಯೋದಷ್ಟೇ. ಎಲ್ಲೋ ಅದು ಒಂದು ತಿಂಗಳಿಗಾದರೂ ಆಯಿತು, ಹದಿನೈದು ದಿನಕ್ಕಾದರೂ ಆಯಿತು ಹಾಗೆ.
ಮಾಡೋದು ನಮ್ಮ ಮನೆ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿರ್ಬೇಕು.
ನಾನೇ ನಾನೇ ಕೊಡ್ತೀನಿ ದುಡ್ಡು ಹತ್ತು ದಿವಸ ಆದರೆ ಹೇಳು.
ನೀ ಬೇರೆ ಏನಾದ್ರು ತಂದ್ಕೊಡು, ನಾನು ಇದನ್ನು ಕೊಡಿಸ್ತೀವಿ, ಅವರಪ್ಪ ಇದನ್ನು ಕೊಡಿಸ್ತೀವಿ.
ಹಾಗೆ ಮಗನೂ ಕೂಡ ಬೇಗನೆ ಎಬ್ಬಿಸ್ಬಿಟ್ಟಿದ್ದೆ. ಅವನಿಗೆ ಟೆಸ್ಟ್ ಎಲ್ಲ ಬಂತು ನೆಕ್ಸ್ಟ್ ಮಂತಲ್ಲಿ, ಅದಕ್ಕೆ ಓದ್ಕೊಂಡ್ಲಿ ಅಂತ. ಅಷ್ಟರಲ್ಲಿ ಪಾಪು ಎದ್ದು ನಡ್ಕೊಂಡು ಬಂದ. ಯೂಶ್ವಲಿ ಅವ್ನು ಮೊದಲು ನನಗಿಂತ ಬೇಗನೆ ಎದ್ದಿರ್ತಿದ್ದ. ಇತ್ತೀಚೆಗೆ ಚಳಿ ಅಂತನೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತಿದ್ದಾನೆ. ಅದಕ್ಕೆ ನನಗೆ ಕೆಲಸ ಕೂಡ ಬೇಗ ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತಾಯಿದೆ. ಇನ್ನು ಪುಳಿಯೋಗರೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಪುಳಿಯೋಗರೆ ಅಂದ ತಕ್ಷಣ ಅದನ್ನು ಪೌಡ್ರನ್ನ ಹಾಕಿ ಡೈರೆಕ್ಟಾಗಿ ಕಲಿಸ್ಬಿಡೋದಿಲ್ಲ. ನಾನು ಫಸ್ಟಿಗೆ ಒಗ್ಗರಣೆ ಚಿತ್ರಾನ್ನಕ್ಕೆ ಹೇಗೆ ಮಾಡ್ಕೋತೀನೋ ಹಾಗೆ ಒಣಮೆಣಸು, ಸಾಸಿವೆ, ಕರಿಬೇವು ಇದನ್ನೆಲ್ಲನೂ ಹಾಕ್ಕೋತೀನಿ. ಬಟ್ ಟೊಮ್ಯಾಟೊ, ಈರುಳ್ಳಿ ಒಂದು ಹಾಕ್ಕೊಳ್ಳಲ್ಲ ಅಷ್ಟೇ. ಹಸಿಮೆಣಸಿನ ಬದಲಾಗಿ ಒಣಗಿದ ಮೆಣಸನ್ನು ಕೂಡ ಹಾಕ್ಕೋತೀನಿ. ಅದನ್ನೆಲ್ಲ ಹಾಕಿ ಸ್ವಲ್ಪ ಕೂಡ ಬೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಮಿಕ್ಸ್ ಮಾಡಿರ್ತೀನಿ. ಆವಾಗ ತುಂಬಾ ಟೇಸ್ಟಾಗಿ ಬರುತ್ತೆ.
ಹಿಂಗೆ ಹಾಯ್, ಹ್ಞೂ ಹಾಯ್, ಓಕೆ ಸೂಪರ್. ತಿನ್ನು ತಿನ್ನು, ಆ ಮಾಡು, ತಿನ್ನು ಬಂಗಾರಿ. ಹಮ್, ವಾವ್, ಸೂಪರ್ ಸೂಪರ್. ಹ್ಞೂ, ಒಂದು ಕಾಳು ಬಾಯಿಗೆ ಹೋಗಲೇ ಇಲ್ಲ, ಎಲ್ಲ ಕೆಳಗೆ ಬಿತ್ತು.
ಆ ಈಗ ಹೋಯ್ತು ಒಂಚೂರು. ಸೂಪರ್ ಸೂಪರ್.
ಈಗ ನಮ್ಮ ಪಾಪು ಚೆರಿ ಹೇಗಾಗ್ಬಿಟ್ಟಿದ್ದಾನೆ ಅಂದರೆ, ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಹಾಯ್ ಹೇಳ್ತಾನೆ. ಅದು ಯಾವಾಗಾದ್ರೂ ಅಷ್ಟೇ, ಅಭ್ಯಾಸ ಆಗೋಗಿದೆ ಅವನಿಗೆ. ಹಾಗೆ ಅವನಿಗೆ ಸ್ವಲ್ಪ ಅಲರ್ಜಿ ಆಗಿತ್ತು ಅಂತ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಾಸ್ಪಿಟ್ಲಲ್ಲಿ ಅವನಿಗೆ ಸ್ವಲ್ಪ ತೋರಿಸ್ಕೊಂಡು ಮೆಡಿಸನ್ಸ್ ಎಲ್ಲ ತೊಗೊಂಡು ಬಂದ್ವಿ. ಅಲ್ಲಿ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ಹಾಗೆ ಅಲ್ಲೂ ಕೂಡ ಹಾಯ್ ಮಾಡ್ತಾ ಇದ್ದಾನೆ, ನೋಡ್ಬೋದು ನೀವು. ಇನ್ನು ನಾನು ಹಾಸ್ಪಿಟ್ಲಿಂದ ವಾಪಸ್ ಬರೋದ್ರೊಳಗೆ ನನ್ನ ಫ್ರೆಂಡ್ಸ್ ಇಬ್ಬರು ಮನೆಗೆ ಬಂದಿದ್ದರು, ಅನು ಮತ್ತು ವರು ಅಂತ ಹೇಳಿ. ತುಂಬ ಟೈಮ್ ಆಗಿತ್ತು ಅವ್ರು ನಮ್ಮ ಮನೆಗೆ ಬಂದೇ ಇರಲಿಲ್ಲ. ಅದರಲ್ಲಿ ಅನು ಅಂತೂ ಬಂದೇ ಇರಲಿಲ್ಲ ಒಂದ್ಸಲನೂ. ಇನ್ನೂ ಎಲ್ಲರೂ ಬಂದ್ರಲ್ಲ ತುಂಬ ಟೈಮ್ ಆದಮೇಲೆ ಅಂತ ಕೂತ್ಕೊಂಡು ತುಂಬ ಹೊತ್ತು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಹಾಗೆ ಅವರಿಗೆ ಅಂತ ಹೇಳಿ ಆ್ಯಪಲ್ ಮತ್ತು ಬನಾನಾ ಎಲ್ಲ ಫ್ರೂಟ್ಸ್ ಎಲ್ಲ ಇತ್ತು ಅಂತ ಹೇಳಿ ಮಿಲ್ಕ್ ಶೇಕ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗೆ ಮಾಡಿಬಿಡ್ಬೋದು. ಇದು ನನ್ನ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಡ, ಫ್ರೂಟ್ಸು ಮತ್ತು ಸಕ್ಕರೆ ಹಾಲು ಇದ್ದರೆ ಸಾಕಾಗುತ್ತೆ. ಇದಕ್ಕೆ ನಾನಿಲ್ಲಿ ಗೋಡಂಬಿ ಸ್ವಲ್ಪ ಹಾಕ್ತಾ ಇದ್ದೀನಿ. ಬಟ್ ಗೋಡಂಬಿ ಬೇಕೇ ಬೇಕಂತೇನಿಲ್ಲ, ಆಪ್ಷನಲ್ಲು. ಬಟ್ ನನಗೆ ಆ ಫ್ಲೇವರ್ ಇಷ್ಟ ಆಗುತ್ತೆ ಅಂತ ಆ್ಯಡ್ ಮಾಡ್ಕೋತಿದ್ದೀನಿ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಇಷ್ಟ ಅಂತ ಹೇಳಿದ್ನಲ್ಲ. ತುಂಬ ದಿನ ಆದಮೇಲೆ ಎಲ್ಲರೂ ಮೀಟ್ ಆಗಿದ್ರಿಂದ ಹಳೆ ಕಷ್ಟ ಸುಖನೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನನ್ನ ಪಾಪು ಆಗಿದ್ಮೇಲೆ ಅವರೆಲ್ಲ ಬಂದೇ ಇರಲಿಲ್ಲ, ತುಂಬ ಟೈಮ್ ಆಗೋಗಿತ್ತು, ಮೀಟ್ ಮಾಡೋಕ್ಕೂ ಆಗಿರಲಿಲ್ಲ. ನಾನು ಮೊನ್ನೆ ಅಷ್ಟೇ ವರುಣ ಮೀಟ್ ಮಾಡಿದ್ದೆ. ಸ್ಕೂಲ್ ಡೇನಲ್ಲಿ ಅನು ಸಿಕ್ಕಿದ್ರು. ಅದಾದಮೇಲೆ ಇನ್ನು ಅವ್ರು ಬರ್ತೀವಿ ಅಂತ ಬೆಳಗ್ಗೆ ಕಾಲ್ ಮಾಡಿದ್ರು. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು.
ಚಿಯರ್ಸ್.
ಹಾಗೆ ಸಂಜೆ ಹಾಗೆ ಹೋಯಿತು, ಅದು ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ಮಾತಾಡ್ತಾ ಮಾತಾಡ್ತಾ. ಅದೇ ಲೇಡೀಸ್ ಎಲ್ಲ ಕೂತ್ಕೊಂಡು ಮಾತಾಡೋಕ್ಕೆ ಶುರು ಆದರೆ ಬೆಳಗಾದರೂ ಗೊತ್ತಾಗಲ್ಲ ಅಂತ ಹೇಳ್ತಾರಲ್ಲ, ಅದು ನೆನಪಾಯ್ತು ನನಗೆ. ಅವರು ಒಂದು ಗಂಟೆ ಒಂದೂವರೆ ಹಂಗೆ ಬಂದವರು ಸಂಜೆ ಒಂದು ನಾಲ್ಕೂವರೆ ಹಂಗೆ ಆಗೇ ಹೋಯಿತು. ಅವ್ರ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗ್ತಿದೆ, ಹೋಗ್ಬೇಕಂತ ಗಡಿಬಿಡಿ ಮಾಡೋಕ್ಕೆ ಶುರು ಮಾಡಿದ್ರು. ಇನ್ನೇನು ಹೋಗ್ತಿದಾರಲ್ಲ ಅಂತ ಅರ್ಧ ಬೇಜಾರಾದರೂ ಕೂಡ ಬೇರೆ ಆಪ್ಷನ್ ಇರಲಿಲ್ಲ.
ಇದೆಲ್ಲ ಪಾತ್ರೆಗೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರ ಕಣ್. ಅಯ್ಯೋ ಎಂತನ್ರಿ ಮತ್ತೆ ವಿಡಿಯೋ ಮಾಡ್ತೀವಿ.
ಎಲ್ಲಾನು ಮಾಡ್ಕೊಳ್ಳಿ,
ಎಲ್ಲನೂ ಮಾಡ್ಕೋಬೇಕಂತೆ.
ಎಲ್ಲ ಮಾಡ್ಕೊಳ್ಳಿ, ಏನೇನು ಬೇಕು ಎಲ್ಲಾನು ಮಾಡ್ಕೊಳ್ಳಿ.
ಮನೆ ಮಾಡ್ಕೊಬಿಡಿ ಅಂತ.
ಹಾಗೆ ಹೊರಟ್ರಲ್ಲ ಅಂಥೇಳಿ ಅರಿಶಿನ ಕುಂಕುಮ ಕೊಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಗಡಿಬಿಡಿ ಆಯಿತು ಆದ್ರೂ.
ಒಬ್ರು ಇವ್ರು ಹೇಳಿದ್ರು, ಒಬ್ರು ಅದೇ ಸರೋಜಮ್ಮ ಆಂಟಿ ಯಜಮಾನ್ರು.
ಆಗತ್ತದು ನಿಮ್ಮ ಮನೆದೇನಾ?
ಹ್ಮ್.
ಇನ್ನು ಹೂವು ಕೊಡ್ತಿರ್ಬೇಕಾದ್ರೆ ಅದೇ ಕೇಳ್ತಿದ್ರು, ನಿಮ್ಮನೆ ಹೂವು ಅಂತ ಹೇಳಿ. ಹಾಂ ಹೌದು ಅಂತ ಹೇಳಿದೆ. ಹೊರಗಡೆ ಬಂದಮೇಲೆ ತುಂಬ ಎಲ್ಲ ಹೂ ಬಿಟ್ಟಿದ್ದನ್ನ ನೋಡಿ ಅವ್ರು ನಿಜವಾಗ್ಲೂ ತುಂಬಾ ಖುಷಿಪಟ್ಟರು, ಎಷ್ಟೊಂದು ಗಿಡಗಳನ್ನೆಲ್ಲ ಬೆಳೆಸಿದ್ದೀರಿ ಅಂತ ಹೇಳಿ.
ಈ ಗಿಡಗಳು ವರಂಗ್ ಟೈಮ್
ನಾವು ಮಾಡಿರೋ ಕೆಲಸನ ಯಾರಾದರೂ ಅಪ್ರಿಷಿಯೇಟ್ ಮಾಡಿದ್ರೆ ಎಷ್ಟು ಖುಷಿ
ಸ್ವಲ್ಪ ಚೆನ್ನಾಗಿ ಚಿಗುರ್ಲಿ.
ಯಾವ್ದು ಹೇಳು?
ಆಗುತ್ತೆ ಅಂತ ಅನಿಸ್ಬಿಡ್ತು ನನಗೆ. ಇದು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ನೆಕ್ಸ್ಟ್ ವೀಡಿಯೋಗೆ ಅದು ತುಂಬಾ ಸ್ಫೂರ್ತಿ ಆಗುತ್ತೆ. Thanks for watching.